Darshan ಎಲ್ಲೇ ಕುಂದ್ರು ನಿಂತರೂ ಕೂಡ ಆತನಿಗೆ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಎದುರಾಗ್ತಲೇ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ Darshan ಹಣೆಬರ ಹೇಗಿದೆ?
ರಾಹುದಶ ಅಂಡ್ ಆಲ್ಸೋ ಮಂಗಳನ ಭುಕ್ತಿ. ಸೊ ಆ ಸಮಯದಲ್ಲಿ ನಲುಗಿದ್ದವರು,
ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಲ್ಲ ಆ ಕೇಸಲ್ಲಿ.
ಅದು ಯಾರೇ ಆಗಿರ್ಬೋದು, ಆ ಕೋಪಗಳು ಹೆಚ್ಚಿಂದಾದಾಗ, ಉದ್ವೇಗಗಳು ಜಾಸ್ತಿ ಆದಾಗ ತಲೆ ಬುದ್ಧಿಯನ್ನು ಉಪಯೋಗ ಮಾಡೋದೇ ಇಲ್ಲ.
ಅಂದ್ರೆ ಮೇಡಮ್, ತಾವು ಹೇಳಿದ್ದು ಈ ಗ್ರಹಗತಿಗಳಿಗೆ ಅಥವಾ ಈ ಗ್ರಹಚಾರಗಳಿಗೆ ಈತ ಸ್ಟಾರು, ಈತ ಸಾಮಾನ್ಯ ವ್ಯಕ್ತಿ ಅಂತ ಗೊತ್ತೇ.
ಜಾತಕದಲ್ಲಿ ಕೆಟ್ಟ ಸಮಯಗಳು ನಡೆದಾಗ ಕೂಡ ಮನುಷ್ಯನ ವ್ಯಕ್ತಿತ್ವದಲ್ಲಿ, ನಡೆಯಲ್ಲಿ ಒಂದು ಸದೃಢತೆ ಇದ್ರೆ, ಆ ವ್ಯಕ್ತಿ ಸಕಾರಾತ್ಮಕವಾಗಿ ಇದ್ರೆ, ವ್ಯಕ್ತಿಯಲ್ಲಿ ಒಳ್ಳೆತನಗಳು ಅನ್ನುವಂಥದ್ದು ಇದ್ರೆ ಸಮಸ್ಯೆಗಳು ಬೇರೆ ರೀತಿಯಲ್ಲಿ ಟರ್ನ್ ಆಗುತ್ತೆ.
ಸ್ನೇಹಿತರೆ ನಮಸ್ತೆ, ನ್ಯೂಸ್ 12 ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. Darshan ಇದೀಗ ಕಾನೂನಾತ್ಮಕವಾಗಿ ಸಾಕಷ್ಟು ಸಮಸ್ಯೆಯಲ್ಲಿ ಸಿಲುಕಿರುವಂಥದ್ದು. ಅಂದರೆ ಕಾಟೇರದಂತಹ ಉತ್ತುಂಗ ಸ್ಥಿತಿಯಲ್ಲಿದ್ದಂತಹ ದರ್ಶನ್ಗೆ ದಿಢೀರಂತ ಒಂದು ರೀತಿ ಪ್ರಪಾತಕ್ಕೆ ತಳ್ಳಿರುವಂಥ ಅನುಭವ ಆಯಿತು. ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆಗಿರ್ಬೋದು, ಅದಾದ ನಂತರ Darshan ಎಲ್ಲೇ ಕುಂತರು ನಿಂತರೂ ಕೂಡ ಕಾನೂನಾತ್ಮಕವಾಗಿ ಅವರಿಗೆ ಸಮಸ್ಯೆ ಒಂದಲ್ಲ ಒಂದು ರೀತಿ ಎದುರಾಗ್ತಾನೆ ಇರುವಂಥದ್ದು. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ Darshan ಗ್ರಹಚಾರ ಹೇಗಿದೆ, ಈ ಕುರಿತು ಮಾತನಾಡೋದಕ್ಕೆ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿ ಮಾಡ್ರನ್ ಜ್ಯೋತಿಷ್ಯ ಖ್ಯಾತಿಯ ಡಾಕ್ಟರ್ ಕಮಲಾಕ್ಷಿ ಮೇಡಮ್ ಇದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ತದನಂತರ Darshan ಜಾತಕದ ಕುರಿತು, Darshan ಹಣೆ ಬರಹ ಕುರಿತು ಸಾಕಷ್ಟು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಮೇಡಮ್ನ welcome ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ಈಗ Darshan ಬಹಳ ಉತ್ತುಂಗದ ಸ್ಥಿತಿಯಲ್ಲಿದ್ದಂಥ ಮನುಷ್ಯ. ಯಾಕಂದ್ರೆ ಕಾಟೇರ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಿತ್ತು. ಕನ್ನಡ ಸಿನಿಮಾದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಸಾಲು ಸಾಲು ಸೋಲು ನೋಡ್ತಾ ಇರುವಂಥ ಸಂದರ್ಭದಲ್ಲಿ Darshan ಎನ್ನುವಂಥ ದೈತ್ಯ ನಟ ಕಾಟೇರದಂಥ ಒಂದು ಅದ್ಭುತವಾದಂಥ ಸಿನಿಮಾ ಕೊಡ್ತಾರೆ, ತುಂಬ ಉತ್ತುಂಗದ ಸ್ಥಿತಿನಲ್ಲಿರ್ತಾರೆ. ದಿಢೀರ್ ಅಂತೇಳಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬರುತ್ತೆ. ಸೊ ಕಾನೂನಾತ್ಮಕವಾಗಿ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕ್ತಾರೆ, ಜೈಲು ವಾಸ ಅನುಭವಿಸ್ತಾರೆ. ಜೈಲಿನಲ್ಲೂ ಕೂಡ ಒಂದು ವಿವಾದ, ಆ ಫೋಟೋ ಅಂದ್ರೆ Darshan ಎಲ್ಲೇ ಕುಂತರು ನಿಂತರೂ ಕೂಡ ಆತನಿಗೆ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಎದುರಾಗ್ತಲೇ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ Darshan ಹಣೆಬರ ಹೇಗಿದೆ ಅಂತೇಳಿ
ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮನಸ್ಥಿತಿ ಮತ್ತೆ ಪರಿಸ್ಥಿತಿಯ ಮೇಲೆ ಪ್ರತಿಯೊಂದು ಕೂಡ ನಿರ್ಣಯವಾಗುವಂಥದ್ದು. ಅಂತಂದ್ರೆ ವಿಧಿಯ ಒಂದು ಪ್ರಕಾರದಲ್ಲಿ, ಕರ್ಮದ ಒಂದು ಅನುಸಾರವಾಗಿ ಯಾವ ವ್ಯಕ್ತಿಯೂ ಕೂಡ ಮೇಲೆಲ್ಲ ಕೀಳಲ್ಲ. ಪ್ರತಿಯೊಬ್ಬರಿಗೂ ಅವರ ಒಂದು ಸಂದರ್ಭಗಳು ಬಂದಾಗ ಗ್ರಹ ಭುಕ್ತಿಗಳು, ಅಂತರ್ಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಏನು ಬರುತ್ತೆ ಅದರ ಮೇಲೆಯೇ ವ್ಯಕ್ತಿಯ ಜೀವನದಲ್ಲಿ ಪ್ರತಿಯೊಂದು ಘಟನೆಗಳು ನಡೆಯುತ್ತೆ. ಜ್ಯೋತಿಷ್ಯ ಶಾಸ್ತ್ರವನ್ನ ನಮಗೆ ಅಂತಂದ್ರೆ ನಮ್ಮ ಒಂದು ಋಷಿಮುನಿಗಳಾಗ್ಲಿ ಪುರಾತನದಿಂದ ಬಂದಿರೋ ಕಾರಣಗಳೇನು ಅಂತಂದ್ರೆ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳಿಂದ ಎಚ್ಚೆತ್ಕೊಳ್ಳೋದಕ್ಕೋಸ್ಕರ. ಯಾವುದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ, ಬಟ್ ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ಒಂದು ವಿಚಾರಗಳನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು, ನಮ್ಮ ಒಂದು ವ್ಯಕ್ತಿತ್ವಗಳು ಯಾವ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಜಾತಕ ಚೆನ್ನಾಗಿಲ್ಲದೆ ಇದ್ರೂ ಕೂಡ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಅಂದ್ರೆ ನಡತೆ, ಆತನ ಒಂದು ಜೀವನ ಶೈಲಿ ಎಲ್ಲವೂ ಕೂಡ ಎಲ್ಲವನ್ನ ಬದಲಾಯಿಸುವಂತ ಒಂದು ವಿಚಾರಗಳು ಖಂಡಿತವಾಗಿಯೂ ನಡೆಯುತ್ತೆ. ಅದಕ್ಕೆ ಹೇಳ್ತಾರಲ್ವ, ಸಮಯಗಳು ಕೆಟ್ಟಾಗ ಸ್ವಲ್ಪ ಜಾಗರೂಕತೆಯಿಂದ ಇರಿ ಅಂತಂದ್ರೆ ವ್ಯಕ್ತಿಯ ಬುದ್ಧಿ, ಮನಸ್ಥಿತಿ ಅಥವಾ ಆ ಥರದ ನಿರ್ಧಾರಗಳು ಯಾವುದು ಆ ಸಮಯಗಳಲ್ಲಿ ಆಗಬಾರ್ದು. ಅಂದ್ರೆ ಬರ್ತಕ್ಕಂಥ ಸಮಸ್ಯೆಗಳಿಂದ ಎಚ್ಚೆತ್ಕೊಳ್ಳುವಂತ ಒಂದು ಪರಿ ನಾವು ಮೊದಲೇ ನೋಡ್ಕೊಳ್ಬೇಕಾಗತ್ತೆ ಅದನ್ನ. ಈಗ Darshan ರವರ ಜಾತಕ ಅಂತನ್ನುವಾಗ ಬಹಳ ಶ್ರಮಜೀವಿ, ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದಿರತಕ್ಕಂಥವ್ರು, ಹೆಸರು ಮಾಡೋದಕ್ಕಾಗ್ಲಿ ಅಥವಾ ಅವರ ಒಂದು ಇವತ್ತಿನ ಒಂದು ಜೀವನ ಸ್ಥಿತಿ ಏನಿದೆ ಉನ್ನತ ಮಟ್ಟದಲ್ಲಿ, ಆ ಎಲ್ಲಾ ವಿಚಾರಗಳಿಗೂ ಕೂಡ ತನ್ನದೇ ಆದ ಪರಿಶ್ರಮ ಅನ್ನುವಂಥದ್ದಿದೆ, ಅದನ್ನ ನಾವು ಅಲ್ಗಳೆಯೋ ಹಾಗೆ ಇಲ್ಲ. ಆದ್ರೆ ಈ ಒಂದು ಸಮಸ್ಯೆಗಳು ಯಾಕೆ ವ್ಯಕ್ತಿಯಲ್ಲಿ ಆಗುತ್ತೆ, ಟ್ರಿಗರ್ ಪಾಯಿಂಟ್ಸ್ ಎಲ್ಲಿರುತ್ತೆ, ನಡೀತಕ್ಕಂಥ ದಶಾ ಅಂತರ್ಭುಕ್ತಿಗಳಲ್ಲಿ ವ್ಯಕ್ತಿಯ ವ್ಯಕ್ತಿತ್ವಗಳಲ್ಲಿ ಬದಲಾವಣೆಗಳಾಗತ್ತೆ. ಅದನ್ನೇ ಹೇಳ್ತಾರಲ್ವ, ಯೂಶಲಿ 6 ತಿಂಗಳಿಂದ ವ್ಯಕ್ತಿ ಆಗಿರ್ಲಿಲ್ಲಪ್ಪ, ತುಂಬಾ ಚೆನ್ನಾಗಿ ಸೈಲೆಂಟ್ ಆಗಿದ್ದ, ಈಗೇನೋ 6 ತಿಂಗಳ ನಂತರದಲ್ಲಿ ತುಂಬಾ ಚೇಂಜಸ್ ಆಗ್ಬಿಟ್ಟಿದೆ, ತುಂಬಾ ಅಹಂಕಾರದಲ್ಲಿ ಮಾತಾಡ್ತಾರೆ, ತುಂಬಾ ಜೋರಾಗಿದ್ದಾರೆ.
ಹ್ಮ್ ಚೆನ್ನಾಗಿ. ಹ್ಮ್ ಹ್ಮ್
ಹೆಣ್ಮಕ್ಳಾದ್ರೂ ಇದೇ ವಿಚಾರಗಳು ಹಾಗಿರ್ಲಿಲ್ಲ, ಈಗೇನೋ ಈಗಾಗಿದೆ ಅಥವಾ ಈಗ ಬೇರೆ ತರದಲ್ಲಿ ನಡೆದಿದೆ, ಹಿಂದೆ ಹೀಗಿರ್ಲಿಲ್ಲ.
ಹ್ಮ್ ಹ್ಮ್
ಈ ವಿಚಾರಗಳು ಮನುಷ್ಯನಲ್ಲಿ ಸಾಮಾನ್ಯವಾಗಿ ನಡೆಯುತ್ತೆ.
ಹ್ಮ್
ಕಾರಣ ಏನು ಅಂದ್ರೆ ಗ್ರಹ ಸ್ಥಿತಿಗಳು.
ಹ್ಮ್
ಸೊ ಪ್ರತಿಯೊಂದಕ್ಕೂ ಕೂಡ ಅವೇ ಕಾರಣ. ಈ ಹಿಂದೆ ನಡೆದಿರ್ತಕ್ಕಂಥ Darshan ರವರ ಒಂದು ವಿಚಾರಗಳು ಅಂದ್ರೆ ಲಾಸ್ಟ್ ಟೈಮ್ನಲ್ಲಿ ಅವರು ಅರೆಸ್ಟ್ ಆದಂತ ಸಮಯದಲ್ಲಿಯೂ ಕೂಡ ರಾಹುದಶ ಮಂಗಳನ ಭುಕ್ತಿ ಇತ್ತು, ಅದೇ ಟ್ರಿಗರ್ ಪಾಯಿಂಟ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಜಾತಕ ರೀತಿಯಲ್ಲಿ ನಾವು ನೋಡುವಾಗ
ಅಂದರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಲ್ಲ, ಆ ಕೇಸಲ್ಲ ಆ ಸಂದರ್ಭದಲ್ಲಿ ಮೇಡಮ್.
ಆ ಒಂದು ಸಂದರ್ಭದಲ್ಲಿ ಅಂಡ್ ಆಲ್ಸೋ ಪ್ರೀವಿಯಸ್ ಒಂದು ಕೂಡ ಅವರ ಲೈಫ್ನಲ್ಲಿ ಒಂದು ಆಗಿತ್ತು ಬಿಫೋರ್ 2011ನೇ ಇಸ್ವಿಯಲ್ಲಿ ಆದಾಗ್ಲೂ ಕೂಡ ಅವರಿಗೆ ಸಂಕಷ್ಟ ಬಂದಂತ ಒಂದು ಸಮಯ ಅಂತಂದ್ರೆ ರಾಹುದಶ ಅಂಡ್ ಆಲ್ಸೋ ಮಂಗಳನ ಭುಕ್ತಿ.
ಓಕೆ. ಆ ಹೆಂಡತಿ ವಿಜಯಲಕ್ಷ್ಮಿ ಕೇಸಲ್ಲಿ. ಹೌದು. ಹ್ಮ್ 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 ಹ್ಮ್
ಸೊ ಆ ಸಮಯದಲ್ಲಿ ನಲುಗಿದ್ದವರು. ಸೊ ಇವ್ರು ಎಷ್ಟು ಕಷ್ಟಪಟ್ಟು ಹೆಸರು ಕೀರ್ತಿಗಳನ್ನ ಗಳಿಸ್ತಾರೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ಬರ್ತಕ್ಕಂಥ ಸಮಯ ಅವರ ಜಾತಕದ ವಿಶೇಷವೇ ಆಗಿದೆ. ರಾಜಯೋಗದ ಜೊತೆಗೆ ಈ ಒಂದು ಅಪವಾದಗಳ ಕಾಂಬಿನೇಷನ್ ಕೂಡ ಎಕ್ಸಾಕ್ಟ್ಲಿ 100% ಅದು ಎರಡಕ್ಕೂ ಕೂಡ ಒಂದು ಮಿಲನ ಅನ್ನೋ ರೀತಿಯಲ್ಲಿ ಬಂದಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೆಸರನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ಕೆಲವು ಬದಲಾವಣೆಗಳು ಅವಶ್ಯಕವಾಗಿರುತ್ತೆ. ಈ ಮಂಗಳನ ಭುಕ್ತಿ ಅವರಿಗೆ ಟ್ರಿಗರ್ ಪಾಯಿಂಟ್. ಈಗ ಅವರ ಅರೆಸ್ಟ್ ಆಗಿರ್ತಕ್ಕಂಥ ಒಂದು ಸಮಯ ಅಂತ ಕೂಡ ನಾವು ತಗೊಂಡ್ರು, ಆ ಒಂದು ಸಮಯ ಅವರಿಗೆ ಓಕೆ 19-11-2023ರಿಂದ ಆಚೆಗೆ ಗುರುವಿನ ದಶ ಮಂಗಳನ ಭುಕ್ತಿ, ಅವ್ರು ಅರೆಸ್ಟ್ ಆಗಿರೋದು ಎಕ್ಸಾಕ್ಟ್ ಪಾಯಿಂಟ್.
ಹ್ಮ್ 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 ಹ್ಮ್
ಗುರುವಿನ ದಶ ಮಂಗಳನ ಭುಕ್ತಿ ಅಂತಂದ್ರೆ 10ನೇ ತಿಂಗಳವರೆಗೂ ಕೂಡ ಮಂಗಳನ ಭುಕ್ತಿ ಇದೆ ನೋಡಿ. ಗುರುವಿನ ದಶ ಮಂಗಳನ ಭುಕ್ತಿ, ಆ ಟ್ರಿಗರ್ ಪಾಯಿಂಟ್ಸ್ ಅಂತ ಅನ್ನುವಾಗ ಈ ಸಮಯದಲ್ಲಿ ಅವರು ಅರೆಸ್ಟ್ ಆದ್ರು, ಸುಮ್ಮನೆ ಅರೆಸ್ಟ್ ಆಗಿರುವಂತದ್ದಲ್ಲ.
ಹ್ಮ್ ಹ್ಮ್
ಸೊ ಈ ಒಂದು ಸಮಯದವರೆಗೂ ಕೂಡ 10ನೇ ತಿಂಗಳು ಕಳೆಯಲ್ಲವರೆಗೂ ಕೂಡ ಬಹಳನೇ ಸಮಸ್ಯೆಗಳು ಅವರಿಗೆ, ಇಲ್ಲ ಸಲ್ಲದ ಅಪವಾದಗಳು, ಇಲ್ಲ ಸಲ್ಲದ ಸಮಸ್ಯೆಗಳು, ತಾನು ಬೇಕು ಅಂತ ಮಾಡೋದಿಲ್ಲ, ಬಟ್ ಸಮಸ್ಯೆಗಳಾಗತ್ತೆ.
ಹ್ಮ್
ಜಾಗರೂಕತೆಯಿಂದ ಇರಬೇಕು, ಸ್ವಲ್ಪ ಕಾಮ್ನೆಸ್ ಅನ್ನ ಮೇಂಟೈನ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಇದನ್ನೇ ಹೇಳುವಂಥದ್ದು ಅವರಿಗಿರ್ತಕ್ಕಂಥ ಕಾಂಬಿನೇಷನ್ಗಳು.
3, 8, 12ನೇ ಮನೆಗಳು ಅತಿಯಾದ ಕೋಪವನ್ನ ಕೊಡುತ್ತೆ, ಅತಿಯಾದ ಉದ್ವೇಗವನ್ನ ಕೊಡುತ್ತೆ. ಅಂದ್ರೆ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಾಯಿಯ ಮೂಲಕ ಬರ್ಬೋದು ಅಥವಾ ಆಕ್ಷನ್ ಆಗಿ ಕೈ ಕಾಲುಗಳ ಮೂಲಕ ಆದ್ರೂ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಬರೀ Darshan ರವರಿಗೆ ಮಾತ್ರ ಆಗುತ್ತೆ ಅಂತಲ್ಲ.
ಹ್ಮ್
ಯಾಕೆ Darshan ರವರ ವಿಚಾರ ಅಂತಂದ್ರೆ ಪ್ರತಿಯೊಬ್ಬ ಸಾಮಾನ್ಯರಿಗೂ ಅರ್ಥ ಆಗಬೇಕು. ವಿಧಿಯ ಮುಂದೆ ನಾವ್ ಯಾರು ಬೇರೆ ಬೇರೆ ಅಲ್ಲ, ಎಲ್ಲರೂ ಆಸ್ ಯೂಶುವಲ್ ಸೇಮೇ ಇರುವಂತದ್ದು.
ಹ್ಮ್ ಹ್ಮ್
ಸಮಯಗಳು ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಮನೆಯಲ್ಲಿ, ತನ್ನ ಕುಟುಂಬದಲ್ಲಿ, ತನ್ನ ಸಮಾಜದಲ್ಲಿ ಇದೇ ರೀತಿಯಾಗಿ ವರ್ತನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ಆಗೇನ್ ಮಾಡ್ಬೇಕು, ವಿಚಾರಗಳು ಗೊತ್ತಿದ್ರೆ ಈ ತರ ಪರಿಸ್ಥಿತಿಗಳಿದೆ, ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಅಂದ್ರೆ ನಮ್ಮಿಂದ ಅಪಚಾರಗಳು ನಡಿಬಾರ್ದು ಅನ್ನುವಂಥದ್ದು ಬರುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಏನಾಗುತ್ತೆ, ಪರಿಸ್ಥಿತಿಗಳು ನಮ್ಮ ಕೈ ಮೀರಿ ಹೋಗುತ್ತೆ.
ಹ್ಮ್ ಹ್ಮ್
ಇಷ್ಟೇ ವಿಚಾರಗಳು ಇರುವಂತದ್ದು ಜ್ಯೋತಿಷ್ಯದಲ್ಲಿ. 100 ಅಲ್ಲ 200% ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅಕ್ಯುರಸಿ ಅನ್ನುವಂಥದ್ದನ್ನ ಕೊಟ್ಟು ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ದಶಾಭುಕ್ತಿ, ಅಂತರ್ಭುಕ್ತಿ, ಸಮಯ ಅಂತಂದ್ರೆ ದಶಾಭುಕ್ತಿಗಳಾಗ್ಲಿ ಅಥವಾ ಈ ಒಂದು ಸಮಯಗಳು ನಮಗೆ ಏನನ್ನ ಹೇಳ್ತಾ ಇವೆ, ಕಿವಿ ಕೊಡಬೇಕು ಸ್ವಲ್ಪ.
ಹ್ಮ್ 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 ಹ್ಮ್.
ಸೊ ಅದರಿಂದ ನಾವು ಮುಂದೆ ಏನು ಮಾಡ್ಬೇಕು ಅನ್ನೋ ವಿಚಾರಗಳು ಖಂಡಿತವಾಗಿಯೂ ನಮಗೆ ಅರ್ಥ ಆಗ್ತಾ ಹೋಗುತ್ತೆ.
ಅಂದರೆ ಮೇಡಮ್, ತಾವು ಹೇಳಿದ್ದು ಈ ಗ್ರಹಗತಿಗಳಿಗೆ ಅಥವಾ ಈ ಗ್ರಹಚಾರಗಳಿಗೆ ಈತ ಸ್ಟಾರು, ಈತ ಸಾಮಾನ್ಯ ವ್ಯಕ್ತಿ ಅಂತ ಗೊತ್ತೇ ಆಗೋದಿಲ್ಲ, ಎಲ್ಲರೂ ಒಂದೇ ರೀತಿ ಟ್ರೀಟ್ ಮಾಡುತ್ತೆ ಅಂತ.
ಖಂಡಿತ ಇಲ್ಲ ಸರ್. ಆ ಒಂದು ಡಿಫ್ರೆನ್ಶಿಯೇಟ್ ಮಾಡೋದೇ ಇಲ್ಲ ಗ್ರಹಗಳು. ಇನ್ನ ಒಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಗ್ರಹಗಳು ಅಂತನ್ನುವಾಗ ಮನುಷ್ಯನ ಒಳಗಡೆ ಇರ್ತಕ್ಕಂಥ ಅಂತರಾತ್ಮವನ್ನು ಬಲ್ಲವು ಗ್ರಹಗಳು.
ಹ್ಮ್ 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 ವಾ
ವ್ಯಕ್ತಿಗಳಿಗೆ ಹೊರಗಡೆಯಿಂದ ಹೇಗೆ ಗೊತ್ತಾಗುತ್ತೆ?
ಹ್ಮ್
ಆತ ಬಟ್ಟೆ ಹಾಕಿದ್ರೆ ಒಳ್ಳೆಯವನು ಅನ್ಕೊಳ್ತೀವಿ, ಚೆನ್ನಾಗಿರೋ ಬಟ್ಟೆ ಹಾಕಿದ್ರೆ ಶ್ರೀಮಂತ ಅನ್ಕೊಳ್ತೀವಿ, ಹರ್ಕಲ್ ಬಟ್ಟೆ ಹಾಕಿದ್ರೆ ಬಡವ ಅನ್ಕೊಳ್ತೀವಿ.
ಹ್ಮ್ ಬಡವ.
ಆತನ ಮನಸ್ಥಿತಿ ನಮಗೆ ಗೊತ್ತಾಗತ್ತಾ?
ಹ್ಮ್ ಹ್ಮ್
ಗ್ರಹಗಳಿಗೆ ಗೊತ್ತಿರುವಂತದ್ದು ಈ ವ್ಯಕ್ತಿ ಏನು. ಸೊ ಹಾಗಾಗಿ ನಾನು ಹೇಳಿದ್ದು, ಜಾತಕದಲ್ಲಿ ಕೆಟ್ಟ ಸಮಯಗಳು ನಡೆದಾಗ ಕೂಡ ಮನುಷ್ಯನ ವ್ಯಕ್ತಿತ್ವದಲ್ಲಿ, ನಡೆಯಲ್ಲಿ ಒಂದು ಸದೃಢತೆ ಇದ್ರೆ, ಆ ವ್ಯಕ್ತಿ ಸಕಾರಾತ್ಮಕವಾಗಿ ಇದ್ರೆ, ವ್ಯಕ್ತಿಯಲ್ಲಿ ಒಳ್ಳೆತನಗಳು ಅನ್ನುವಂಥದ್ದು ಇದ್ರೆ ಸಮಸ್ಯೆಗಳು ಬೇರೆ ರೀತಿಯಲ್ಲಿ ಟರ್ನ್ ಆಗುತ್ತೆ.
ಹ್ಮ್ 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 ತಗೊಳ್ಳೋಣ.
ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ ಹೇಳ್ತಾರಲ್ಲ, ಸೊ ಇದೇ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಆಗತಕ್ಕಂಥ ಸಮಸ್ಯೆಗಳು ಕೂಡ ಸಣ್ಣ ಪ್ರಮಾಣದಲ್ಲಿ ಹೋಗುತ್ತೆ ಬೇರೆ ವಿಚಾರಗಳಾಗಿ.
ಹ್ಮ್ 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 ಹ್ಮ್
ಸೊ ಸಮಸ್ಯೆನ ತಪ್ಪಿಸೋದಕ್ಕಾಗೋದಿಲ್ಲ, ಸಮಸ್ಯೆಯ ಪರಿಮಿತಿಯನ್ನ ನಾವು ಖಂಡಿತವಾಗಿಯೂ ಕಡಿಮೆ ಮಾಡ್ಕೊಳ್ಬೋದು ಈ ವಿಚಾರಗಳನ್ನ ನೋಡ್ಕೊಂಡ್ರೆ.
ಹ್ಮ್ ಹ್ಮ್. ಎಸ್ ಮೇಡಮ್. ಮೇಡಮ್, ಇನ್ನು ಕೆಲವರು ಜನರಲಿ ಯೂಶಲಿ ಹೇಳೋದೇನೆಂದರೆ, ಇವನ್ ಗ್ರಹಚಾರ ಸರಿ ಇಲ್ಲ, ಇವ್ನು ನೋಡಿ ಇವ್ನು ಕಾಲಿಟ್ಟಿದ್ದ ಜಾಗ ಎಲ್ಲ ಏನೋ ಒಂದು ಕೆಡುಕಾಗ್ತಾ ಇದೆ ಅಂತೇಳಿ. Darshan ವಿಷಯದಲ್ಲೂ ಕೂಡ ಅದೇ ರೀತಿ ಆಗಿರುವಂಥದ್ದು. ಅಂದರೆ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹೋದಾಗಲೂ ಅಷ್ಟೇ, ಅಲ್ಲೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಯಾವುದೋ ಒಂದು ಫೋಟೋ ಕಾಡೋದಕ್ಕೆ ಶುರು ಮಾಡುತ್ತೆ. ಆ ಯಪ್ಪ ಎಲ್ಲಿ ಕೈ ಇಡ್ತಾರೋ ಅಲ್ಲೆಲ್ಲ ಕೆಡುಕು. ಸೊ ಇದು ಏನು ತೋರಿಸುತ್ತೆ ಜ್ಯೋತಿಷ್ಯದಲ್ಲಿ ಆತನ ಭವಿಷ್ಯ ಅಂತ?
ಅದನ್ನೇ ನಾನು ಹೇಳ್ತಾ ಇರುವಂತದ್ದು. ರಾಜಯೋಗದ ಜಾತಕಗಳ ಜೊತೆಗೆ ಸಮಸ್ಯೆಗಳನ್ನು ಕೊಟ್ಟಿರ್ತಾರೆ. ಯಾವ ರೀತಿಯಲ್ಲಿ ನಾವು ಮೇಂಟೈನ್ ಮಾಡ್ತೀವಿ ಅನ್ನುವಂಥದ್ದು.
ಹ್ಮ್ ಹ್ಮ್
ಈಗ ಹೆಸರು ಬರುವಂಥದ್ದು ಸುಲಭ ಅಲ್ಲ, ಹೆಸರು ಕಳ್ಕೊಳ್ಳುವಂಥದ್ದು ಬಹಳ ಸುಲಭ.
ಹ್ಮ್ ಹ್ಮ್ ಹ್ಮ್
ಜಾತಕದಲ್ಲಿ ಮೊದಲೇ ಇಂಡಿಕೇಶನ್ಸ್ ಆಗಿರುವಂಥದ್ದು, ಹೆಸರು ಕೊಟ್ಟಿರೋದ್ರ ಜೊತೆಗೆ ಸಮಸ್ಯೆಗಳು ಕೂಡ ಇವೆ.
ಹ್ಮ್
ಸೊ ನಡೆಯುವಂತ ದಾರಿ ಸರಾಗವಾಗಿರ್ಬೇಕು, ನಡೆಯುವಂತ ನಡೆ ಸರಿಯಾಗಿ ಇರಬೇಕು.
ಹ್ಮ್
ಇಲ್ಲಿ ನಾವು ಕೋಪದ ಕೈಗೆ ಬುದ್ಧಿಗಳನ್ನ ಕೊಟ್ಟಾಗ, ಹೇಳಿಕೆ ಮಾತುಗಳನ್ನ ಕೇಳಿ ನಿರ್ಧಾರಗಳನ್ನ ತಗೊಂಡಾಗ, ಮುಂದಾಲೋಚನೆಯೇ ಇಲ್ಲದೆ ವ್ಯಕ್ತಿ ತನ್ನ ಸ್ವಂತ ನಿರ್ಧಾರಗಳಿಗೆ ಬಲಿಯಾದಾಗ ಈ ಸಮಸ್ಯೆಗಳು ಬಂದ್ಬಿಡುತ್ತೆ.
ಬುದ್ಧಿ. ಹ್ಮ್
ಸೊ ಹಿಂದೆ ಮುಂದೆ ಸ್ವಲ್ಪ ಯೋಚನೆ ಮಾಡಬೇಕು, ನಮ್ಮ ಪರಿಸ್ಥಿತಿಗಳು ಏನಿದೆ, ನಮ್ಮ ಪರಿಮಿತಿ ಏನಿದೆ, ನಾವು ಇದ್ರೊಳಗಡೆ ಯಾವ ರೀತಿಯಲ್ಲಿ ಅಂದ್ರೆ ಈ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಏನನ್ನ ಮಾಡ್ಕೊಳ್ಬೇಕು, ಪರಿಸ್ಥಿತಿಯಲ್ಲಿ ನೋಡ್ಕೊಳ್ಬೇಕು.
ಹ್ಮ್
ನಾನು ಆಗ್ಲೇ ಹೇಳ್ದಾಗೆ 3, 8, 12 ಅನ್ನುವಂಥದ್ದು ಟ್ರಿಗರ್ ಪಾಯಿಂಟ್, ಮಂಗಳನ ಭುಕ್ತಿ.
ಹ್ಮ್ ಹ್ಮ್
ಅದು ಹೇಗ್ ಮಾಡುತ್ತೆ ಅಂತಂದ್ರೆ ಸಣ್ಣ ಸಣ್ಣದನ್ನೂ ಕೂಡ ಸಹಿಸ್ಕೊಳ್ಳಾರದ ಪರಿಸ್ಥಿತಿಗೆ ತಂದಿಡುತ್ತೆ ವ್ಯಕ್ತಿಯನ್ನ, ಅದು ಯಾರೇ ಆಗಿರ್ಬೋದು.
ಹ್ಮ್ ಹ್ಮ್
ಆ ಕೋಪಗಳು ಹೆಚ್ಚಿಂದಾದಾಗ, ಉದ್ವೇಗಗಳು ಜಾಸ್ತಿ ಆದಾಗ ತಲೆ ಬುದ್ಧಿಯನ್ನು ಉಪಯೋಗ ಮಾಡೋದೇ ಇಲ್ಲ.
ಹ್ಮ್ ಹ್ಮ್
ಮನಸ್ಸು ಅಥವಾ ಒಂದು ದಿಢೀರ್ ನಿರ್ಧಾರಗಳು ಎಲ್ಲವೂ ಕೂಡ ಬೆರೆತು ಏನಾಗುತ್ತೆ, ವ್ಯಕ್ತಿಯನ್ನ ಬಹಳ ಸಮಸ್ಯೆಗಳಲ್ಲಿ ಸಿಕ್ಕಿಸ್ಬಿಡುವಂತೆ ಮಾಡುತ್ತೆ.
ಸಿಲುಕ್ಸಕ್ಕೆ.
TV12 Kannada, ಇದು ಕನ್ನಡಿಗರ ಧ್ವನಿ.